ಎಲ್ಲರಿಗೂ ನಮಸ್ಕಾರ ರೀ. ಹೊಚ್ಚ ಹೊಸ ವಿಡಿಯೋಕ್ಕಲ್ರಿ, ಹೊಚ್ಚ ಹೊಸ ಚಾನಲ್ಗೂ ಸ್ವಾಗತ ಸುಸ್ವಾಗತ, ಹೊಸ ಚಾನಲ್ಗೆ ಸ್ವಾಗತ ರೀ. ನೀವು ಭಾಳ ಮಂದಿ ಹೇಳತ್ತಿದ್ರಿ ಹೆಂಗೋ ಟ್ರೈನಾಗ ಹೋಗ್ತೀರಿ, ಅಲ್ಲಿ ಹೋಗಿಂದ ಲೊಕೇಶನ್ ಒಂದು ಸ್ವಲ್ಪ ತೋರಿಸ್ರಿ ಅಂತೇಳಿ. ನನಗೆ ಆದಷ್ಟು ನಾನು ಟ್ರೈ ಮಾಡ್ತೇನೆ ರೀ. ನಾನು ಈಗ ಜಸ್ಟ್ ಪುಣೆ ಕನ್ಯಾಕುಮಾರಿ ಎಕ್ಸ್ಪ್ರೆಸ್ ಒಂದು ಕನ್ಯಾಕುಮಾರಿಗೆ ಬಂದೆ. ಬರೀ ಹೊರಗೆ ಹೋಗೋಣ, ಹೊರಗೆ ಹೋಗಿ ನೀವು ಇಷ್ಟು ದಿನ ಬರೀ ರೈಲ್ವೆ ಸ್ಟೇಷನಿಂದ ರೈಲ್ವೆ ಸ್ಟೇಷನ್ ಮಟ್ಟ ಜರ್ನಿ ನೋಡ್ತಿದ್ರಿ. ಅಂದ್ರೆ ರೈಲ್ವೆ ಸ್ಟೇಷನ್ ಒಳಗೆ ನಾ ಎಲ್ಲಿ ಹೋಗಿದ್ದೆ ಅಲ್ಲ, ರೈಲ್ವೆ ಸ್ಟೇಷನ್ ಹೊರಗೆ ಬರೋ ಮಟ್ಟದ ಜರ್ನಿ ನೋಡ್ತಿದ್ರಿ. ಈಗ ಏನೈತಲ್ಲ, ನಾನು ರೈಲ್ವೆ ಸ್ಟೇಷನ್ ಹೊರಗಿಂದ ರೈಲ್ವೆ ಸ್ಟೇಷನ್ ಒಳಗೆ ಬರೋ ಮಟ್ಟದ ಜರ್ನಿ ನೋಡ್ತೀರಿ. ಬರೀ ಹೋಗೋಣ ಅಂತ ರೈಲ್ವೆ ಸ್ಟೇಷನ್ ಈಗ ಜಸ್ಟ್ ಇಳಿದು ಬಂದೆ. ಈಗ ಹೊರಗೆ ಹೋಗೋಣ ಅಂತ ಹೊರಗೆ ಹೋಗಿ ಒಂದಿಟ್ಟು ಫ್ರೆಶ್ ಅಪ್ದು ಆಗ್ಬೇಕು. ಅದಕ್ಕೆ ರೂಮ್ ನೋಡೋಣ. ರೂಮ್ ನೋಡಿ ಊಟ ಗೀಟ ಮಾಡಿ ನಿಮಗೆಲ್ಲ ಲೊಕೇಶನ್ಸ್ ಇಲ್ಲಿ ಏನೇನು ಅದಾವ ಅಂತೇಳಿ ಒಂದು ಬ್ರೀಫ್ ಇಂಟ್ರೊಡಕ್ಷನ್ ಕೊಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲ ಲೈನ್ ಇಲ್ಲೇ ಎಂಡ್ ಆಗುತ್ತೆ. ಯಾಕಂದ್ರೆ ಕನ್ಯಾಕುಮಾರಿ ಬಂದ್ಬಿಟ್ರೆ ಟರ್ಮಿನಲ್ ರೈಲ್ವೆ ಸ್ಟೇಷನ್ ರೀ. ಇಲ್ಲಿಂದ ಮುಂದೆ ಟ್ರ್ಯಾಕ್ ಯಾವ ಹೋಗಂಗಿಲ್ಲ, ಯಾಕಂದ್ರೆ ಮುಂದೆ ಸಮುದ್ರ ಬಂದ್ಬಿಡುತ್ತೆ ರೀ. ಇಲ್ಲೇ ನಮ್ಮದು ಭಾರತದ last railway station Kanyakumari station ಹೊರಗೆ ನಿಮ್ಗೆ ಆಟೋ ಗೀಟೋ ಎಲ್ಲ ಸಿಗ್ತಾವೆ ರೀ. ಬಟ್ ನಾನು ಆಟೋ ತೊಗೊಳತ್ತಿಲ್ಲ, ಯಾಕಂದ್ರೆ ಮೂವತ್ತಾರು ತಾಸು ಟ್ರೈನ್ ಜರ್ನಿ ಮಾಡಿ ಸಾರಿ ಮೂವತ್ತೆಂಟು ತಾಸು ಟ್ರೈನ್ ಜರ್ನಿ ಮಾಡಿ ಬಂದೀನಿ. ಸ್ವಲ್ಪ ವಾಕಿಂಗ್ ಆಗಲಿ ಅಂಥೇಳಿ ಒಂದು ಕಿಲೋಮೀಟ್ರ್ ಏನೋ ಐತ್ರಿ ಅಷ್ಟೇ, ಅದು ಗು ಮೇನ್ ಸರ್ಕಲ, ಅಲ್ಲಿ ಮಟ್ಟ ನಡ್ಕೊಂತ ಹೋಗ್ತೇನೆ. ಇಲ್ಲಿ ನೋಡ್ರಿ, ಇಲ್ಲಿ ರೈಲ್ವೆ ಸ್ಟೇಷನ್ ಹೊರಗಡೆ ನಿಮ್ಗೆ ಡ್ಯಾಶಿಂಗ್ ಕಾರ್ ಗೇಮ್ ಮತ್ತು ವ್ಯಾಕ್ಸ್ ಮ್ಯೂಸಿಯಂ ಸಿಗುತ್ತೆ ಮಾಯಾಪುರಿ. ಮತ್ತು ಇದೇನು ಮೇನ್ ರೋಡ್ ನೋಡತ್ತಿರಲ್ಲ, ಇದೇ ಮೇನ್ ರೋಡ್ ನಾಗರ್ಕೋಯಿಲ್ ಜಂಕ್ಷನಿಂದ ಬರ ಸಾರಿ ನಾಗರ್ಕೋಯಿಲಿಂದ ಬರುತ್ತೆ ರೀ. ರೂಢಿ ರೀ, ಹಂಗೆ ಬಂದ ಬಿಡುತ್ತದ ಜಂಕ್ಷನ್ ಜಂಕ್ಷನ್ ಅನ್ನೋದು ನಾಗರ್ಕೋಯಿಲಿಂದ ಬಂದತ್ರಿ ಅದು ರೋಡ. ಅದು ಮೇನ್ ತೆಳಗೆ ವಿವೇಕಾನಂದ ರಾಕ್ ಮೆಮ್ರಿ ಇಲ್ಲ ಮತ್ತು ಕನ್ಯಾಕುಮಾರಿ ಅಮ್ಮ ಟೆಂಪಲ್ ಸೈಡ್ ಹೋಗುತ್ತೆ. ಇದೇನಿದು ಹೋಟೆಲ್ ನೋಡಿರ್ತಾರಲ್ಲ, ಕೇಪ್ ಹೋಟೆಲ್, ಇದ್ರದ್ದು ಅಡ್ವರ್ಟೈಸ್ಮೆಂಟ್ ಹಾಕಿದ್ದು ರೀ. ಇದ್ರೊಳಗೆ ಅಂದ್ರೆ ಅಲ್ಲಿ ರೈಲ್ವೆ ಸ್ಟೇಷನ್ ಒಳಗೆ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ರೂಮ್ ಅಂತೇಳಿ. ನಮಗೊಂದು ಮೂರು ತಾಸಿಗೆ ಬೇಕು, ಎಷ್ಟು ಕೊಡ್ತಂಗೆ ಕೇಳಂಬರ್ರಿ. ರಿಸೆಪ್ಷನ್ ಹಿಂಗೈತೆ ನೋಡ್ರಿ, ಇದು ಯಾರಿಲ್ಲ ಕರ್ದ ನೀ ನೋಡೋಣ ತಡ್ರಿ, ಬಂದ್ಮೇಲೆ ಕೇಳೋಣಂತ ರೂಮ್ ಎಷ್ಟಕ್ಕಂತ. ರೂಮ್ ಚಾಯ್ ಆಯ್ತು.
रूम चाहिए कितना?
ಹಾಂ ಏಕ ಪಾಂಚ್ ಬಜೆ ತಕ್, ಪಾಂಚ್ ಬಜೆ ತಕ್,
पाँच बजे चेकआउट।
ಹಾಂ ಪಾಂಚ್ ಬಜೆ ಸಿಂಗಲ್, ಪಾಂಚ್ ಬಜೆ ಚೆಕ್ಔಟ್ ರೂಮ್ ಚಾಯ್ ಚೆಕ್ಔಟ್ ಕರ್ನಾ ಥಾ, ಪಾಂಚ್ ಬಜೆ ही ಚೆಕ್ಔಟ್. ಕಿತ್ನಾ ಏಕ್ ಏನ್ರಿ? ಇಲ್ಲ ಅಲ್ಲಿ ನೋಡ್ರಿ ಆರು ಏಳ್ನೂರು ರೂಪಾಯಿ ಅಂತ ಕೆರೆ, ಇಲ್ಲಿ ಬಂದು ಹುಡ್ಕ ಸಾವಿರ ರೂಪಾಯಿ ಅಂತ. ಚೇಂಜ್ ಮಾಡ್ರಿ ಪ್ಲೇಟ, ಬರೀ ಹೋಗೋಣ. ಸುಮ್ಮನೆ ಒಳಗೆ ಕೇಳಿರ ತುಟ್ಟಿ ಅಕ್ಕಾವ್ರಿ, ಅದಕ್ಕೆ ಇಲ್ಲೇ ಕೇಳತ್ತಿದ್ದೆ. ಒಳಗೆ ಕೇಳೊಂಬರ್ರಿ, ಇದೇನು ಆಫ್ ಸೀಸನ್ ನಡೀತೈತೆ ಕೇಳಾಕ. ಇದು ಗ್ರೀನ್ ಪ್ಯಾಲೇಸ್ ಹೋಟೆಲ್ಗೆ ಹೋಗಿದ್ದೆ ರೀ. ಏ ಎಷ್ಟು ಮಂದಿ ಅದಾರ ಅಂತ ಕೇರ, ಒಬ್ಬ ಅಂದೆ. ಏ ಒಬ್ಬ ಅಂದ್ರೆ ಕೊಡಂಗಿಲ್ಲ ನಾನು, ನೀ ಎದಕ್ಕೆ ಬಂದು ಏನು ಗೊತ್ತ ಅವ್ರು ಇದ್ರ ಪಾಯಿಂಟ್ ಆಫ್ ವ್ಯೂಲಿ ಅವ್ರು ಏನೇ ಇರಂದ್ರೆ ನೀ ಏನ್ರ ಇಲ್ಲಿ ಸುಸೈಡ್ ಮಾಡ್ಕೊಳಕ್ಕೆ ಬಂದಿ ಏನ ಹಂಗೆ ಹಂಗೆ ಕೇರ. ಏ ಅಲ್ರಿಪ್ಪ ನಾ ಯೂಟ್ಯೂಬರ್ ಅಂತ ಹೇಳಿ ಹೇಳಿದೆ. ಇಲ್ಲ ಇಲ್ಲ ಕೊಡಂಗಿಲ್ಲ, ನಿಮ್ಮ ಫ್ರೆಂಡ್ಸಿಗೆ ಮಾತಾಡಿಸಿ ತೋರ್ಸ, ಅಷ್ಟೆಲ್ಲ ಎದಕ್ಕೆ ಬೇಕು, ಹೊರಗೆ ಒಳಗೆ ಆರಾಮ್ ಕೇಳ್ತಾನೆ ರೂಮ್ ಅಂತೇಳಿ ಬಂದ್ಬಿಟ್ಟು. ನಮ್ಮಂಥವ್ರಿಗೆಲ್ಲ ಮೇನ್ ರೋಡ್ನಾಗ ಎಲ್ಲ ಬಜೆಟ್ ಫ್ರೆಂಡ್ಲಿ ರೂಮ್ ಸಿಗಂಗಿಲ್ಲ ರೀ. ಅದಕ್ಕೆ ಇಲ್ಲಿ ಒಳಗೆ ಬಂದೆ ಸಂಧ್ಯಾಗ, ಇಲ್ಲರ ಕೇಳೊಂಬರ್ರಿ. ಸಂಧ್ಯಾಗ ವರ್ಕ್ ಆಗಲಿಲ್ಲ ರೀ. ಒಂದೊಂದು ಸಾವಿರ ರೂಪಾಯಿ ಹೇಳತ್ತಾರೆ ರೀ, ಲಾಸ್ಟು ಎಂಟುನೂರು ರೂಪಾಯಿ ಅಂತ. ಮೂರು ತಾಸಿಗೆ ಎಂಟುನೂರು ರೂಪಾಯಿ ಕೊಡೋದು ಬರ್ತಿಲ್ಲ. ಅದಕ್ಕೆ ವಾಪಸ್ ಹೊಂಟೆ. ನಾನು ಒಂದು ಕಡೆ ಉಳಿದಿದ್ದೆ, ಅಲ್ಲಿ ನಮ್ಮ ದೋಸ್ತರ ಜೊತೆ ಎರಡು ಸಾವಿರದ ಇಪ್ಪತ್ತೊಂದರಾಗ ಬಂದಾಗ ಅಲ್ಲಿ ಹೋಗಿ ಕೇಳ್ತೇನೆ. ಇಲ್ಲಿ ಯಾರೋ ಬಡ್ರು ಬಂದು ಇದ್ದಂಗೆ ಅದಾರ ರೀ.
ಡಬಲ್ ಬೆಡ್ರೂಮ್ ನಾಲ್ಕುನೂರು ರೂಪಾಯಿ ಓನ್ಲಿ ಅಂತ ಕೇಳಂಬರ್ರಿ. ಹೋಟೆಲ್ ಗಂಗಾ ಅನೆಕ್ಸ್ ಇದು ಡಬಲ್ ಇದ್ರಂದ್ರೆ ತೊಗೋಬೋದು ನೋಡ್ರಿ, ಚಲೋ ಐತಿ. ಬಟ್ ನಮ್ದಕ್ಕೆ ಬರಲಿಲ್ಲ ಅದ. ಹೊಟ್ ಇಲ್ಲೇ ಈ ಭರಣಿ ಒಳಗೆ ಟೂ ಫಿಫ್ಟಿ ಅಂತ್ರಿ. ಅವ್ರ ಅಂಕಲ್ ಹೇಳ್ರ ಒಬ್ಬ ಅದಿ ಅಲ್ವ ಫೋರ್ ಹಂಡ್ರೆಡ್ ಯಾಕೆ ತೋತಿ, ಭರಣಿ ಒಳಗೆ ಟೂ ಫಿಫ್ಟಿ ಕೊಡ್ತಾರೆ ಹೋಗಂತಂದ್ರೆ. ಇವ್ರ ಸಿಂಗಲ್ ಮನ್ಷ್ಯಾಗ ರೂಮ್ ಕೊಡಂಗಿಲ್ಲ ಅಂತ್ರಿ. ಅವ್ರ ನನ್ನ ಫುಲ್ ಏನದ ಹವಾ ಕಳ್ಸಿರ, ಏ ಕೊಡ್ತಾರೆ ಹೋಗೋರು ಎರಡೂವರೆ ನೂರು ರೂಪಾಯಿ ಅಂತೇಳಿ. ಇಲ್ಲಿ ಕನ್ಯಾಕುಮಾರಿಗೆ ರೂಮ್ಗಳಿಗೇನು ಕಮ್ಮಿ ಇಲ್ರಿ, ಹೆಚ್ಚು ಹೆಚ್ಚಿಗೆ ಅದಾವು. ಬಟ್ ಸಿಂಗಲ್ ಮನ್ಷ್ಯಾಗ ರೂಮ್ ಕೊಡೋದು ಭಾಳ ಕಮ್ಮಿ. ಇಲ್ಲಿ ಹೋಟೆಲ್ ಫ್ಯಾಬ್ ಅಂತ ಹೇಳ್ರಿ, ಲೊಕೇಶನ್ ಕೊಡ್ತೀನಿ. ಇಲ್ಲಿ ಬಂದಿನಿ, ಮುನ್ನೂರು ರೂಪಾಯಿಗೆ ಡೀಲ್ ಆಗೈತಿ, ಮಾತಾಡತ್ತೀವಿ ಅದನ್ನ. ಇಲ್ಲಿ ನೋಡ್ರಿ, ಇಲ್ಲ ಹೋಟೆಲ್ ಫ್ಯಾಬ್ಸ್ ಅಂತೇಳಿ ಹೊರಗೆ ಹೋದ್ ಮುಂದೆ ತೋರಿಸ್ತಾನೆ. ಹಿಂಗೈತಿ ಸಾಕ್ರಿ ಒಬ್ಬಂಗೆ ಇಂಥದ್ದು. ಮೊದ್ಲು ಸಿಂಗಲ್ಗೆ ರೂಮ್ ಕೊಡತ್ತಿರ್ಕಿಲ್ಲ ಅಂಕಲ್, ಹೆಂಗೋ ಒಂದಿಟ ಇದನ್ನ ಮಾಡಿ ಏನದ ಒಳಗೆ ಬೀಳ್ಸೋಬಿಟ್ಟೆ ಹಂಗೆ ಹಿಂಗೆ ಹೇಳಿ ಐತ್ರಿ. ಸಿಂಗ್ ಡಬಲ್ ಬೆಡ್ ಐತಿ, ಬಟ್ ನನಗೇನು ಇರೋಂಗಿಲ್ಲ. ನಾನು ಮೂರು ತಾಸಿಗೆ ಮುನ್ನೂರು ರೂಪಾಯಿ, ತಾಸಿಗೆ ನೂರು ರೂಪಾಯಿ ಕೊಟ್ಟಂಗೆ. ವಾಶ್ರೂಮ್ ನೋಡೋಣ ಮೊದಲು ಹೆಂಗೈತಿ. ಹ್ಞೂ ನೀಟ್ ಆ್ಯಂಡ್ ಕ್ಲೀನ್ ಇಟ್ರಿ ವಾಶ್ರೂಮ್. ಲೈಟಲ್ಲಿ ಐತಿ ಇದ್ರದ್ದು. ಹಾಂ, ವಾಶ್ರೂಮು ಐತ್ರಿ, ನೀಟ್ ಆ್ಯಂಡ್ ಕ್ಲೀನ್ ಐತಿ. ನಾನು ಬರೀ ಫ್ರೆಶ್ ಅಪ್ ಆಗೋಣಗ, ಫ್ರೆಶ್ ಅಪ್ ಆಗಿ ಹೊರಗೆ ತಿನ್ನಕ್ಕೆ ಏನಾರ ಹೋಗೋಣ, ಮತ್ತು ನಿಮ್ಗೆ ಅಲ್ಲಿ ಏನೇನು ಲೊಕೇಶನ್ ಅದಾವ ಎಲ್ಲ ತೋರಿಸ್ತಾನೆ. ಬರ್ರಿ ನಮ್ಮ ರೂಮ್ ಓನರ್ ಕಡೆ ಯಾವ್ದು ಹೋಟೆಲ್ ಚಲೋ ಐತಿ ಅಣ್ಣ.
டிவியெல்லாம் இருக்குது, எல்லாம் இருக்கும்மா. ஒரு ரெண்டு நாள் மாறி இருக்கணுமா.
ಅಂಕಲ್ ಹೋಟೆಲ್ ಹಾಂ ಹಾಂ
மகா இதில் போய் ரைட்டு. ஓ சுசீந்திரம் அடிப்பொலியாக இருக்கும்.
ಸುಶೀಂದ್ರಂ ಬಡೆ ಅಂಕಲ್. ಸುಶೀಂದ್ರಂ ಅಂದ್ರಿ ನಂಗೇನೋ ಒಂದು ನೆನಪೈತಿ ಮೊದಲು ತಿಂದಂಗೆ ಇಲ್ಲೇ. ಯಾಕಂದ್ರೆ ಈಗ ಒಂದು ವರ್ಷದಿಂದ ನಾನು ನಮ್ಮ ಫ್ರೆಂಡ್ಸ್ ಬಂದಾಗ ಅಲ್ಲೇ ತಿಂದಿದ್ದೀವಿ. ನೋಡೋ ಬರ್ರಿ, ಅಂಕಲ್ ಹೇಳಿದ್ದ ಹೋಟೆಲ್ ಇದೆ ನೋಡ್ರಿ, ಸುಚೀಂದ್ರಂ ಮಾರುತಿ ಹೋಟೆಲ್. ಇಲ್ಲೇ ಹೋಗ ನೋಡೋಣ ಹೆಂಗೈತಿ, ಅವ್ರು ಹೇಳ್ದಂಗೆ ಚಲೋ ಐತೆ ಟೇಸ್ಟ್ ಅಂತೇಳಿ. Suchindram Maruti hotel pure veg ಇದೆ ನೋಡ್ರಿ. ಇಂಟೀರಿಯರ್ಸ್ ಹೆಂಗೈತಿ. ಹಾಂ, ನಾರ್ಮಲ್ ಹೋಟೆಲ್ ಐತ್ರಿ. ಹೊರಗಿಂದ ಹೆಂಗಿತ್ತಲ್ಲ ಹಂಗೆ ಒಳಗೆಲ್ಲ ಎ ಸಿ ಗಿಸಿ ಹಾಕ್ಯಾರಲ್ಲ. ನೋಡೋಣ ಏನೈತಿ ಕೇಳೋಣ. Meals biryani one meals plate meals ಮೀಲ್ಸಿಗೆ token ತೊಗೋಬೇಕಂತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒನ್ ಟ್ವೆಂಟಿ ರುಪೀಸ ಒಂದು ಪ್ಲೇಟ್ ಮೀಲ್ಸ್ ತೊಗೊಂಬಂದನಿ. ನೋಡೋಣ ಏನೇನು ಇರುತ್ತೆ ಅಂತೇಳಿ ಪ್ಲೇಟ್ ಮೀಲ್ಸ್ ಒಳಗೆ. ನಮ್ಮಂಗೆ ಮೀಲ್ಸ್ ಗತೆ ಇಲ್ಲೇ ರೊಟ್ಟಿ ಗಿಟ್ಟಿ ಬರಲ್ಲ ರೀ. ಅಂದ್ರೆ ನಾನು ನಾರ್ತ್ ಕರ್ನಾಟಕ ಸೈಡದ್ ಮಾತಾಡತ್ತೀನಿ. ಬಾಳೆ ಒಲೆ ಊಟ ರೀ, ಏನೇನು ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ. ನಮಗೆ ಎಲ್ಲ ಬರಲ್ಲ ರೀ, ಆಮೇಲೆ ನಿಮ್ಗೆ ಹೇಳ್ತೇನೆ ಏನೇನು ಅಂತೇಳಿ. ಇಲ್ಲಿ ನೋಡ್ರಿ, ಫುಲ್ ಮೀಲ್ಸ್ ಬಂದ್ಬಿಟ್ಟದ ನಮ್ದು. ಇದು ಮೂರು ಥರ ಪಲ್ಯ ಅದಾವ. ಅನ್ನಕ್ಕೆ ಇದೆ ಏನೇನು ಅಂತೇಳಿ ಅವ್ನು ಶಟ್ಕೊಂಡಿದ್ದು ಅನ್ಸುತ್ತೆ ರೀ, ಏನಂತ ಹೇಳಿಲ್ಲ. ಮತ್ತು ದಾಲ, ಇದೊಂದು ಸಾಂಬಾರು, ಮತ್ತು ರೈಸ್ ಐತಿ. ಅನ್ಲಿಮಿಟೆಡ್ ಲಿಮಿಟೆಡ್ ಇರ್ಬೇಕು ಮೇ ಬಿ, ಕೇಳ್ತೀನಿ. ಮತ್ತು ಒಂದು ಉಪ್ಪಿನಕಾಯಿ ಹೆಚ್ಚಾರ, ಮತ್ತು ಒಂದು ಹಪ್ಪಳ ಬರ್ಬೇಕು ರೀ. ಇದು ನೋಡ್ರಿ ಫುಲ್ ಮೀಲ್ಸ ಹೆಂಗೈತೆ ಅಂತೇಳಿ ಹೇಳ್ತೇನೆ ಆಮೇಲೆ. ಹಪ್ಪಳ ಬಂದ ಬಿಟ್ಟು ರಸ ಪಾಯಸನೂ ಬಂತ್ರಿ. ಹಪ್ಪಳ ಪಾಯಸ, ಪಾಯಸನೂ ಐತಿ. ನಾನು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ, ಏನು ಸ್ವೀಟ್ ಕೊಡಲ್ಲ ಅಂತೇಳಿ ಪಾಯಸನೂ ಕೊಟ್ರ. ಒಂದೊಂದು ಪಲ್ಯ ಟೇಸ್ಟ್ ಮಾಡಂಬರ್ರಿ. ಹ್ಞೂ ಟೇಸ್ಟ್ ಮಾತ್ರ ಅನ್ನಾವತ್ತೈತ್ರಿ. ಅಂಕಲ್ ಸಜೆಷನ್ ಮಾಡಿದ್ದು ಹೆಂಗೆ ಐತಲ್ಲ ಹಂಗೆ ಐತಿ. ರೈಸು ಬಾಸ್ಮತಿ ಟೈಪ್ ಏನು ಸಿಗಲ್ಲ ನಿಮ್ಗೆ, ನಾರ್ಮಲ್ ರೈಸ್ ಸಿಗುತ್ತೆ. ಮತ್ತು ಇವು ಮೂರು ಪಲ್ಯ ಅಂತೂ ಅನ್ನಾಹುತ್ ಐತ್ರಿ. ನಾನು ನಿಮ್ಗೆ ಹೆಂಗೆ ರಿವ್ಯೂ ಮಾಡ್ಲಂಗೆ ಅಷ್ಟು ಫುಡ್ ವ್ಲಾಗಿಂಗ್ ಬರಂಗಿಲ್ಲ ಹೇಳ್ತೀನಿ, ಬಟ್ ಟೇಸ್ಟ್ ಮಸ್ತ್ ಐತ್ರಿ, ತಿನ್ಬೋದ. ಒಬ್ಬರ ಒಬ್ಬನ ಮನ್ಷ್ಯಾಗ ಸಫಿಷಿಯೆಂಟ್ ಇದು ತಿಂದು ಸಿಗ್ತಾನೆ ಬರ್ರಿ. ಈಗ ಜಸ್ಟ್ ಊಟ ಮುಗಿಸಿ ಹೊರಗೆ ಬನ್ನಿರಿ. ನಿಮ್ಗೆ ಒಂದು ರೌಂಡ್ ಎಲ್ಲ ತೋರಿಸಿ ಏನು ಅಷ್ಟೇ ನಾನು ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗಲ್ಲ, ಬರೀ ತೋರಿಸ್ತೇನೆ ರೀ ಇಲ್ಲಿ ಇದೈತಿ ಇಲ್ಲಿ ಇದೈತಿ ಅಂತ. ಯಾಕಂದ್ರೆ ನನಗೂ ಟೈಮ್ ಅಷ್ಟಿಲ್ಲ, ಯಾಕಂದ್ರೆ ಐದು ಗಂಟೆಗೆ ವಾಪಸ್ ನನ್ನ ಟ್ರೈನ್ ಹತ್ಬೇಕು. ದಿಬ್ರುಗರ್ ವಿವೇಕ್ ಕನ್ಯಾಕುಮಾರಿ ಎಕ್ಸ್ಪ್ರೆಸ್, ಸಾರಿ ದಿಬ್ರುಗರ್ ಕನ್ಯಾಕುಮಾರಿಯಿಂದ ದಿಬ್ರುಗರ್ ಹೋಗುವ ವಿವೇಕ್ ಎಕ್ಸ್ಪ್ರೆಸ್ ನಾಗರ್ಕೋಯಿಲ್ ಮಟ್ಟ. ಅದು ಜರ್ನಿ ನಿಮ್ಗೆ ಇದ್ರು ಇದೇ ಚಾನಲ್ ಒಳಗೆ ತೋರಿಸ್ತೀನಿ. ಬರ್ರಿ ಹೋಗೋಣ ಅಂತ. ಇದನ್ನ ವಿವೇಕಾನಂದ ರಾಕ್ ಮೆಮೊರಿ ಅಂತೇಳಿ ಹೋಗೋಣ, ವಿವೇಕಾನಂದ ರಾಕ್ ಮೆಮೋರಿಯಲ್ ಅಂತೇಳಿ ಹೋಗೋಣ. ಮತ್ತು ಕನ್ಯಾಕುಮಾರಿಯ ಮಾತಾ ಅಮ್ಮ ಟೆಂಪಲ್ ಅಂತೇಳಿ ಹೋಗೋಣ. ಇಲ್ಲೇ ನೋಡ್ತಾರಲ್ಲ, ಅದು ಮೇನ್ ರೋಡ. ಇದು ಇದಕ್ಕೆ ಏನ್ರಿ ಬೀಚಿಗೆ ಹೋಗೋ ದಾರಿ, ಹೋಗೊಂಬರ್ರಿ ಬೀಚಿಗೆ. ಇಲ್ಲೇನು ನೋಡತ್ತಾರಲ್ರಿ, ಇದ ಕನ್ಯಾಕುಮಾರಿ ಮಾತಾ ಅಮ್ಮ ಟೆಂಪಲ್. ಇಲ್ಲೇ ಲೆಫ್ಟಿಗೆ ಇದೈತಿ, ಏನದ ವಿವೇಕಾನಂದ ರಾಕ್ ವಿವೇಕಾನಂದ ರಾಕ್ ಮೆಮೋರಿಯಲ್ಗೆ ಹೋಗಕ್ಕೆ ಬೋಟ್ ಸಿಗುತ್ತೆ ಇಲ್ಲೇ. ನೋಡಂಬರ್ರಿ, ಖಾಲಿ ಇದ್ರೆ ಹೋಗಿ ಬಂದ್ಬಿಡೋಣ. ಖಾಲಿ ಐತ್ರಿ. Seventy five rupees. Online tickets ಐತಿ, ಆನ್ಲೈನ್ ಟಿಕೆಟ್ ಮಾಡ್ಕೊಂಬರ್ರಿ. ಒಬ್ರಿಗೆ ಎಪ್ಪತ್ತೈದು ರೂಪಾಯಿ ರೀ. ಏನರ ನೀವು ಸ್ಪೆಷಲ್ ಹೊಂಟ್ರೆ ಮುನ್ನೂರು ರೂಪಾಯಿ ತೊಗೊಂಬರ್ರಿ. ಅದು ಲೋಡ್ ಆಗುವತ್ತ ಅಲ್ಲೇ ನೋಡೋಣ. ಆನ್ಲೈನ್ ಪೇಮೆಂಟ್ ಹತ್ರ ಅಲ್ಲೇ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲಿ ಟ್ರೈ ಮಾಡ್ತೀನಿ ಕಂಟಿನ್ಯೂಸ್. ಇವ್ರದ್ದು ವೆಬ್ಸೈಟ್ ವರ್ಕ್ ಆಗವತ್ರಿ, ಮತ್ತು ಆನ್ಲೈನ್ ಪೇಮೆಂಟ್ ಇಲ್ಲ ಅಂತ ಅವ್ರ ಕಡೆ. ಹೋಗೊಂಬರ್ರಿ, ಮತ್ತೇನು ಮಾಡೋಕ್ಕಾಗತ್ತೆ. ಕ್ಯಾಶ್ ಕ್ಯಾಶ್ ಇಟ್ಕೊಲಿಲ್ಲ ಅಂದ್ರೆ ಇಟ್ಟು ಪ್ರಾಬ್ಲಮ್ ಆಕಾವ ನೋಡ್ರಿ. ಏನಿಲ್ಲ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲ ಅಮ್ಮನ ಟೆಂಪಲ್ ಮುಂದೆ ನೀವು ಎಲ್ಲ ಶಾಪಿಂಗ್ ಮಾಡ್ಬೋದು ಬೇಕಾರೆ. ಟೆಂಪಲ್ ಇಲ್ಲೇ ಐತಿ ಸ್ಟ್ರೇಟ್ ನೋಡತ್ತಾರಲ್ಲ. ಲೆಫ್ಟಿಗೆ ಹೋದ್ರೆ ಬೀಚ್ ಸಿಗುತ್ತೆ, ಅದಕ್ಕೆ ಹೊಂಟನಿ. ಇದೆ ನೋಡ್ರಿ ಗುಡಿ, ಒಳಗೆ ಅಲವಿಲ್ಲ. ಗುಡಿಯಿಂದ ಲೆಫ್ಟಿಗೆ ಬಂದು ಕುಡ್ಕ ಇಲ್ಲಿ ಲೆಫ್ಟಿಗೆ ಹೊಳ್ಳಿ ಬಂದ್ರಂದ್ರೆ ಇಲ್ಲಿ ಇದಕ್ಕೆ ಬರತ್ತೆ. ಭಾಳ ಜನ ಬಂದಿರ್ಬೋದು, ಬಂದಿರ್ಲಿಕ್ಕೂ ಇರ್ಬೋದು. ಇಲ್ಲಿ ನೋಡ್ರಿ, ಇದ ನೋಡ್ರಿ ಅದ ಫೆರ್ರಿ. ಅದು ಎಪ್ಪತ್ತೈದು ರೂಪಾಯಿ ತೊಗೊಂಡು ಅಲ್ಲಿಂದ ಫಸ್ಟ್ ವಿವೇಕಾನಂದ ರಾಕ್ ಮೆಮೋರಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆಮೇಲೆ ತಿರುವಲ್ಲೂರು ಸ್ಟ್ಯಾಚು ಇದೆ, ಇದು ತಿರುವಲ್ಲೂರು ಸ್ಟ್ಯಾಚು, ಅದು ವಿವೇಕಾನಂದ ರಾಕ್ ಮೆಮೋರಿಯಲ್. ವಿವೇಕ ಸ್ವಾಮಿ ವಿವೇಕಾನಂದ ಅವ್ರು ಇಲ್ಲಿ ಧ್ಯಾನ ಕುಂತಿದ್ರು ಅಂತೇಳಿ ಪ್ರತೀತಿ ಐತ್ರಿ. ಅದು ಪೂರ್ತಿ ಬರೀ ಒಂದೇ ಇದ್ರ ಮೇಲೆ, ಒಂದೇ ಗುಡ್ಡದ ಮೇಲೆ ಅದನ್ನು ಇದು ಮಾಡ್ಯಾರ ನೋಡ್ರಿ, ಕಟ್ಯಾರ. ಇದು ಏನು ನೋಡತ್ತಾರಲ್ಲ, ಇದು ಬಂಗಾಳ ಕೊಲ್ಲಿ. ಆಚೆ ಕಡೆ ಅಮ್ ಅರಬ್ಬಿ ಸಮುದ್ರ ಐತಿ, ಮತ್ತು ಹಿಂದೆ ಇದು ಅರ ಹಿಂದೂ ಮಹಾಸಾಗರ ಐತಿ. ನಾವು ಗೋಕರ್ಣ ಮುರುಡೇಶ್ವರ ಸೈಡ್ ಹೋಗ್ತೇವಲ್ರಿ ಬೀಚ್ಗಳು, ಆ ಟೈಪ್ ಬೀಚ್ಗಳು ಇಲ್ಲಿವ. ಅಂದ್ರೆ ಸ್ಯಾಂಡ್ ಬೀಚ್ ಇಲ್ಲ, ಎಲ್ಲ ಬರೀ ರಾ ಇದು ಕಲ್ಲುಗಳು ಭಾಳ ಸಿಗ್ತಾವ. ಇಲ್ಲಿ ನೋಡ್ರಿ, ಇಲ್ಲೇ ಸಂಜೆ ಟೈಮ್ ಬಂದ್ರೆ ಅಂದ್ರೆ ಸ್ನ್ಯಾಕ್ಸ್ ಗೀಕ್ಸ್ ತಿನ್ನಕ್ಕೆಲ್ಲ ಇಲ್ಲಿ ಐತಿ, ರೆಡಿನೇ ಐತಿ. ಇಲ್ಲೇ ಪಾನಿಪುರಿ ಐತಿ, ನಿಮ್ಗೆ ಗೊಂಜಾಳ ಐತಿ, ಮಾವಿನಕಾಯಿ ಐತಿ. ನಾ ತಿನ್ಬೋದು ರೀ, ಬಟ್ ಟ್ರಾ ಟ್ರಾವೆಲ್ ಮಾಡ್ಬೇಕು ರೀ ಕಂಟಿನ್ಯೂಯಸ್. ಅದಕ್ಕೆ ನಾ ಏನು ಹಿಂಗೆ ತಿನ್ನಂಗಿಲ್ಲ. ಏ ನಿಮ್ಗೆ ಹೆಲ್ದಿ ಆಪ್ಷನ್ಸು ಐತಿ, ಸೌತೆಕಾಯಿ, ಇಲ್ಲಿ ಶಾಪಿಂಗಿಗೆ ಎಲ್ಲ ಐತ್ರಿ. ಇದ ನೋಡ್ರಿ ಮೇನ್, ಎಲ್ಲರೂ ಇಲ್ಲೇ ಬರ್ತಾರ ಅಂದ್ರೆ ಸನ್ಸೆಟ್ ನೋಡಕ್ಕೆ. ನಾವು ಸನ್ಸೆಟ್ ನೋಡಕ್ಕೆ ಇರ್ಬೋದಿತ್ತ, ಬಟ್ ಮಾಡಾಕೈತಿ, ಸನ್ಸೆಟ್ ಏನು ಕಾಣಂಗಿಲ್ಲ ಅನ್ಸತ್ತೆ ಇವತ್ತು. ನಾನು ನಮ್ಮ ಗೋಕರ್ಣ ಮುರುಡೇಶ್ವರ ಸೈಡ್ದು ಇರಂಗಿಲ್ಲ ಅಂತ ಯಾಕಂದೆ ಅಂತ ಇದಕ್ಕೆ ನೋಡ್ಕೋರಿ. ಇಲ್ಲೇ ನೀರಿಂದ ಲೆವೆಲು ಭಾಳ ಜಾಸ್ತಿ ಐತಿ, ಅದಕ್ಕೆ ಯಾರನ್ನೂ ಬಿಡಾತಿಲ್ಲ, ಅಲೋ ಮಾಡತ್ತಿಲ್ಲ, ಬ್ಯಾತಾರ ನೋಡ್ರಿ ಸರ. ಮತ್ತು ನಮ್ಮ ಗೋಕರ್ಣ ಮುರುಡೇಶ್ವರದಾಗೆಲ್ಲ ನಿಮ್ಗೆ ಸ್ಯಾಂಡ್ ಬೀಚ್ ಸಿಗುತ್ತೆ, ಅಲ್ಲಿ ಕಲ್ಲುಗಳು ಸಿಗಂಗಿಲ್ಲ ರೀ. ನೀವು ಇಲ್ಲಿ ಫುಲ್ ಸ್ಯಾಂಡ್ ಮತ್ತು ಕಲ್ಲು ಮಿಕ್ಸ್ ಇರುತ್ತೆ ರೀ. ಇದ್ರೊಳಗೆ ಎಲ್ಲರ ಬಿದ್ರೆ ನಾವು ಹೊಡ ಅಲ್ಲಿ ಬಿಡ್ತಿದ್ರು ಜಳಕ ಮಾಡಕ್ಕೆ, ಬಟ್ ನೀರಿನ ಲೆವೆಲ್ ಜಾಸ್ತಿ ಇರೋದಕ್ಕೆ ಮತ್ತು ಓಷನ್ ಟೈಡ್ಸು ಜಾಸ್ತಿ ಅದಾವ್ರಿ. ಆ ಸೈಡ್ ಅರಬ್ಬಿ ಸಮುದ್ರ, ಇದು ಹಿಂದೂ ಮಹಾಸಾಗರ, ಇದು ಈಚೆ ಕಡೆದು ಬಂಗಾಳ ಕೊಲ್ಲಿ. ನಾರ್ಮಲ್ ಅಷ್ಟಕ್ಕಷ್ಟೇ ರೀ ನಾನು ಮಾತಾಡೋದು. ಎಂತ ತಿಳ್ಕೊ, ನೀವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಹೆಂಗೋ ಅಡ್ಡಾಡ್ತಾನಲ್ಲ, ಒಂದು ಹತ್ತು ನಿಮಿಷದ ಇದು ವಿಡಿಯೋ ಮಾಡಿ ಒಂದು ಇದನ್ನ ಮಾಡ್ರ, ಒಂದು ಚಾನಲ್ ಎಕ್ಸ್ಟ್ರಾ ಮಾಡ್ರ ಅಂತಂದು ಮಾಡಿದ್ದಷ್ಟೇ, ಮತ್ತೇನು ಜಾಸ್ತಿ ಇಲ್ಲ. ಇದಷ್ಟೇ ಅಲ್ಲ, ಇದಾದ್ಮೇಲೆ ನೆಕ್ಸ್ಟ್ ಶಿರಡಿ ಸೀರೀಸ್ ಬರುತ್ತೆ, ಅದಾದ್ಮೇಲೆ ನೆಕ್ಸ್ಟ್ ಉದಯ್ಪುರ್ ಸೀರೀಸ್ ಬರುತ್ತೆ, ನ್ಯೂ ಡೆ ಇದು ಡೆಲ್ಲಿ ಸೀರೀಸ್ ಬರುತ್ತೆ, ಶಿಮ್ಲಾ ಸೀರೀಸ್ ಬರುತ್ತೆ ರೀ. ನೀವು ತಮಿಳ್ನಾಡಿಗೆ ಬಂದಾರ ಅಂದ್ರೆ ಏನಾರ ಹೆಲ್ಪ್ ಲೈನ್ ಬೇಕಂದ್ರೆ ಇವೆಲ್ಲ ಹೆಲ್ಪ್ ಲೈನ್ ನಂಬರ್ ನೋಡ್ರಿ ತಮಿಳ್ನಾಡು ಪೊಲೀಸರ್ದು. ಹೋಗೊಂಬರ್ರಿ ಇನ್ನು. ಮತ್ತು ನಿಮಗೆ ಡ್ರೆಸ್ ಚೇಂಜಿಂಗ್ ರೂಮು ಸಿಗುತ್ತೆ ಇಲ್ಲಿ. ಏನರ ನೀರೊಳಗೆ ಬಿಡಾತಿದ್ರ ಅಂದ್ರೆ ಈಗ, ಬಟ್ ಈಗ ಬಿಡಾತಿಲ್ಲ ರೀ. ನಾವು ಮೊದಲು ಬಂದಾಗ ಬಿಟ್ಟಿದ್ರಿ ಇಲ್ಲಿ ನೀರೊಳಗೆ ಹಾಕೋದು ಎಲ್ಲ. ಈಗಿನ ಮಟ್ಟಿಗೆ ಅಂತೂ ಹೊಟ್ಟೆ ಫುಲ್ ಆಗೈತೆ ರೀ, ಫುಲ್ ಮೀಲ್ಸ್ ಹೊಡೆದು ಫುಲ್ ಆಗ್ಬಿಟ್ಟೈತಿ. ಈಗಂತೂ ಏನು ತಿನ್ನಂಗಿಲ್ಲ, ರೂಮ್ಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ. ರೆಸ್ಟ್ ಮಾಡಿ ಆಮೇಲೆ ಇದು ವಿವೇಕ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಹತ್ತೋತ್ ಮುಂದೆ ತೋರಿಸ್ತಾನೆ ನಿಮಗೆ. ಮತ್ತು ನಿಮ್ಗೆ ಇಲ್ಲಿ ಟ್ಯಾಟೋ ಅಂಗಡಿಗಳು ಭಾಳ ಸಿಗ್ತಾವೆ ರೀ ಕನ್ಯಾಕುಮಾರಿ ಒಳಗೆ, ಹೆಜ್ಜೆ ಹೆಜ್ಜೆ ಅದಾವೆ ನೋಡ್ರಿ. ಮತ್ತು ನಾನು ಇನ್ನೊಂದು ಅಬ್ಸರ್ವ್ ಮಾಡೇನಿ, ಕನ್ಯಾಕುಮಾರಿ ಒಳಗೆ ನಿಮ್ಗೆ ಸನ್ ಗ್ಲಾಸಸ್ ಭಾಳ ಅಂದ್ರೆ ಭಾಳ ಕಮ್ಮಿ ರೇಟಿಗೆ ಸಿಗ್ತಾವೆ ರೀ. ನೀವು ಹೊರಗೆ ನೂರು ರೂಪಾಯಿ ತೊಗೊಳ್ಳುವೆಲ್ಲ ಇಲ್ಲಿ ಮೂವತ್ತು ನಲ್ವತ್ತು ರೂಪಾಯಿಗೆ ಆರಾಮಾಗಿ ಸಿಗ್ಬಿಡ್ತಾವೆ. ಅವ್ರು ಒಂದೇಗ ಎಪ್ಪತ್ತು ಅರವತ್ತು ಅಂತಾರೆ, ಲಾಸ್ಟ್ನಾಗ ಮೂವತ್ತು ರೂಪಾಯಿ ಕೊಡಂದು ಬಿಡ್ತಾರೆ. ಇದೇನಿದು ಪ್ಲೇಸ್ ನೋಡೋದಿರಲ್ಲ, ಇಲ್ಲಿ ಸಂಜಿಕ ಸೀ ಫುಡ್ ಲವರ್ಸ್ ಇದ್ರೆ ಅಂದ್ರೆ ಅವ್ರಿಗೆ ಹೆವನ್ ಇರುತ್ತೆ ನೋಡ್ರಿ. ಇದು ಲೊಕೇಶನ್ನು ನಾನು ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀನಿ, ಇಲ್ಲಾಂದ್ರೆ ಮೇನ್ ರೋಡಿಂದ ಒಂದು ಡೌನಲ್ಲಿ ರೋಡ್ ಹೋಗುತ್ತೆ, ಹೋಟೆಲ್ ಸಿ ವಿ ಅಂತೇಳಿ ಅದ ನೋಡ್ರಿ. ಸಂಜೆ ಆದ್ಮೇಲೆ ಫ್ರೆಶ್ ಆಗಿ ನಿಮ್ಗೆ ಅಲ್ಲಿ ಸೀ ಫುಡ್ ಐಟಮ್ಸ್ ರೆಡಿ ಮಾಡ್ತಾರೆ. ಇವ ಪ್ರಾನ್ಸ್, ಏನು ರೀ ಕ್ರ್ಯಾಬ್ ರೋಸ್ಟ್, ಫಿಶ್ ಗಿಶ್ ಎಲ್ಲ ಮಾಡ್ತಾರೆ, ಮಸ್ತ್ ಇರ್ತಾವೆ ರೀ, ಫ್ರೆಶ್ ಇರುತ್ತೆ. ಇದೇನು ಹೋಟೆಲ್ ಸಿ ವ್ಯೂ ನೋಡತ್ತಿರಲ್ಲ, ಇಲ್ಲೇ ಲೆಫ್ಟಿಗೆ ನನ್ನ ರೂಮ್. ಜಸ್ಟ್ ರೂಮ್ ಚೆಕ್ಔಟ್ ಆದ್ನಿ ರೀ. ಚೆಕ್ಔಟ್ ಆಗಕ್ಕಂತ ಏನಿಲ್ಲ ಬಿಟ್ರಿ, ಅದು ಸುಮ್ಮನೆ ಹೇಳಿ ಬಂದ್ಬಿಟ್ಟೆ. ನಾಲ್ಕು ಗಂಟೆ ಆಗೈತಿ ಈಗ, ಐದು ಗಂಟೆ ಐದು ಇಪ್ಪತ್ತೈದಕ್ಕೆ ಟ್ರೈನ್ ಐತೆ ನಂದು ವಿವೇಕ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್. ನಡ್ಕೊಂತ ಹೋಗೋದಕ್ಕೆ ಒಂದು ಅರ್ಧ ತಾಸು ಆಗುತ್ತೆ. ಮತ್ತು ವಿಡಿಯೋ ಗಿಡಿಯೋ ಮಾಡ್ಬೇಕು, ಆ ವಿಡಿಯೋ ಬೇರೆ ಸ್ಟಾರ್ಟ್ ಮಾಡ್ಬೇಕು, ಒಂದು ಇನ್ಸ್ಟಾಗ್ರಾಮ್ ರೀಲ್ ತೊಗೋಬೇಕು, ಭಾಳ ಕೆಲಸ ಅದಾವೆ ರೀ. ಬರೋಣ ಇದು ನೋಡ್ರಿ, ದಿಬ್ರುಗಢ ಕನ್ಯಾಕುಮಾರಿ ವಿವೇಕ್ ಎಕ್ಸ್ಪ್ರೆಸ್ ನಾಲ್ಕನೇ platform double two five zero three. ನಾಲ್ಕನೇ ನಂಬರ್ ಪ್ಲಾಟ್ಫಾರ್ಮಿಗೆ ಬಂದೆ ನೋಡ್ರಿ, ಇಲ್ಲೇ ಐತಿ ನಮ್ದು ವಿವೇಕ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ರೀ. ಇದು ನಮ್ಮ ಟ್ರೈನ್ ಈಗ ನಾಗರ್ಕೋಯಿಲ್ ಜಂಕ್ಷನ್ ಮಠ, Kanyakumari Dibrugarh, Kanyakumari Dibrugarh Vivek super fast express ನೋಡ್ರಿ. ಇದ್ರ ಜನರಲ್ ಕೋಚ್ ಬರೀ ಹತ್ತನಂತ. ಇಲ್ಲಿ ನೋಡ್ರಿ, ಇಲ್ಲ ಇಂಟೀರಿಯರ್ ಹಿಂಗೈತಿ. ದಿಬ್ರುಗಢ ವಿವೇಕ್ ಕನ್ಯಾ the Kanyakumari Dibrugarh Vivek super fast ಅದ. ಕ್ಲೀನ್ ಐತ್ರಿ ಈಗೀಗ. ಈ ಜನರಲ್ ಇದ್ರಿ ಇದು ಇಂಟೀರಿಯರ್ ಆ್ಯಕ್ಚುಲಿ ಮಾತಾಡ್ಬೇಕಂದ್ರೆ. ಕುಂದ್ರಂ ಬರ್ರಿ ಇಲ್ಲಿ ನಾಗರ್ಕೋಯಿಲ್ ಮಠ ಅಷ್ಟ. ಏನು ಟ್ರೈನ್ ಜರ್ನಿ ಇರಲಿದೆ, ನಾಗರ್ಕೋಯಿಲ್ಗೆ ಹೋಗಿ ಸಿಗೋಣ.
ಈಗ ನಾಗರ್ಕೋಯಿಲ್ ಜಂಕ್ಷನಿಗೆ ಬನ್ನಿರಿ. ಇನ್ನು ನಾಗರ್ಕೋಯಿಲಿಂದ ನಮ್ದು ನೆಕ್ಸ್ಟ್ ವಿಡಿಯೋ ನೀವು ನೋಡಿರ್ತೀರಿ, Nagercoil S M T Bengaluru express. ಇಲ್ಲಿ ಈ ವಿಡಿಯೋ ಇಲ್ಲಿ ಮಟನ ಐತ್ರಿ. ಹೆಂಗೆ ಅನಿಸ್ತ ಅಂತ ಹೇಳೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಶಿರ್ಡಿ ಸೀರೀಸ್ ಜೊತೆ ಬರ್ತಾನಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ.